ಆಯ್ ದೋತಿ ಮನೋ ಅಡೋರೆ, ಆಯ್ ಏನ್ ಮಾಡ್ತಾ ಇದ್ದೀರಾ, ಎಂದಿದ್ದೀರಾ? ಆಯ್ ದೋತಿ ಅಣ ಅಡೋರೆ, ಎಲ್ಲಿದ್ದೀರಾ? ಆಯ್ ದೋತಿ ಮನೋ ಅವರೇ, ಚೆನ್ನಾಗಿದ್ದೀರಾ? ಟಿಪ್ಪಣ ಆಯ್ತಾ? ಆಯ್ ದೋತಿ ಅಣ ಅಡೆ ಟಿಟಾನ ಆಯ್ತಾ?
ಅದ್ಯಾರ ಹಿಂಗೆ ಬಿದ್ದೋಗೋರೆ? ಅಯ್ಯ ರಘು ಅವರಪ್ಪನ, ಇದೇನು ರಕ್ತ ಸೋತೈತೆ? ಪಾವು ಗೌಡ, ಗೌಡ, ಪಾವು ಗೌಡ. ಲೇ ಲೇ ಚಿಕ್ಕೋನೆ, ಯಾಕೋ ಏನು ಮಾಡ್ದೆ ನಮ್ಮ ಅಣ್ಣನ? ಲೇ ರಾಜಾ ನೋಡ, ನಿಮ್ಮ ಅಣ್ಣ ಬಿದ್ದೋಗ್ಬಿಟ್ಟವನೆ. ಅಯ್ಯೋ ಪಾಪಿ, ಏನೋ ಮಾಡ್ದೆ ನಮ್ಮ ಅಣ್ಣನ? ಏನು ಮಾಡ್ದೆ ಅಂತ ಕೇಳ್ತಾ ಇರೋದು? ಯಾಕೋ ನಮ್ಮ ಅಣ್ಣ ಬಿದ್ದೋಗೋನೆ? ಹಾಂ, ನಾನು ಏನೂ ಮಾಡಿಲ್ಲ, ನನ್ನ ಪಾಡಕ್ಕೆ ನಾನು ಬರ್ತಾ ಇದ್ನೆ, ನಿಮ್ಮ ಅಣ್ಣ ಬಿದ್ದೋಗಿದ್ನು, ಅದಕ್ಕೆ ಎಬ್ಬಿಸ್ತಾ ಇದ್ದೀನಿ. ಎಂಥ ಕೆಲಸ ಮಾಡ್ಬಿಟ್ಟು? ಅಯ್ಯೋ ಪಾಪಿ, ನಮ್ಮ ಅಣ್ಣ ನನ್ನೇ ಇವಾಗ ಸಾಯಿಸ್ಬಿಟ್ಟಲ್ಲೋ. ಲೇ ನಾನು ಸಾಯಿಸಿಲ್ಲ, ನಾನು ಸಾಯಿಸಿಲ್ಲ ನಿಮ್ಮ ಅಣ್ಣನ. ಹ್ಞೂ ಬದುಕವ್ ನಿಮ್ಮ ಅಣ್ಣ. ಸಾಯಿಸಿಲ್ಲ ಅಂತಂದ್ರೆ ತಲೆ ಕೊಟ್ಬಿಟ್ಟ ನೀನು? ತಲೆಗೂ ಹೊಡೆದಿಲ್ಲ, ಏನೂ ಇಲ್ಲ, ನಾನು ಏನು ಮಾಡಿಲ್ಲ ನಿಮ್ಮ ಅಣ್ಣನ. ಅನ್ಯಾಯವಾಗಿ ನಮ್ಮ ಅಣ್ಣನ ಸಾಯಿಸ್ಬಿಟ್ಟಲ್ಲೋ, ಎಂಥ ಕೆಲಸ ಮಾಡ್ಬಿಟ್ರು? ನಂಗೆ ತಿಳಿದಲ್ಲ, ನೀವು ಶಾನ್ಭೋಗ್ರ ಮಕ್ಳಿಗೆ ಏನಾನ ಒಂದೊಂದು ಕಿತಾಪತಿ ಮಾಡ್ತೀರಾ, ನಮಗೆ ತೊಂದರೆ ಮಾಡ್ಬೇಕನ್ನೋದೇ ನಿಮ್ಮ ಉದ್ದೇಶನೋ? ಎಂಥ ಕೆಲಸ ಮಾಡ್ಬಿಟ್ಟು ಅಲ್ಲೋಡ ರಕ್ತ ಎಷ್ಟು ಸುರಿತಾ ಇದೆ. ನಿನ್ನಂತೂ ಸುಮ್ಮನೆ ಬಿಡಲ್ಲ ಚಿಕ್ಕನೆ, ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ಇವಾಗ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ, ಪೊಲೀಸ್ ಬಂದು ನಿನ್ನ ಹಿಡ್ಕೊಂಡು ಹೋಗ್ಬೇಕು. ನಮ್ಮಣ್ಣ ನಾನು ಚಿಕ್ಕ ವಯಸ್ಸಿನಾಗೆ ತಂದೆ ತಾಯಿನ ಕಳ್ಕೊಂಡಿದ್ನಿ, ತಂದೆಕಿನ್ನ ಹೆಚ್ಚಾಗಿ ನೋಡ್ಕೊಂಡಿದ್ನಿ, ಎಂಥ ಕೆಲಸ ಮಾಡ್ಬಿಟ್ಟು? ಚಿಕ್ಕಣ ರುದ್ರ ನೋಡ, ಇವನ್ ರಾಜನು ನಾನು ಅದು ಒಯ್ದ್ನಿ ಅಂತ ಹೇಳ್ತಾವನೆ. ಏನು ಒಯ್ದ್ನೆ? ನಾನು ಬರ್ತಾ ಇದ್ರೆ ಗೌನ ಬಿದ್ದೋಗಿದ್ನು ನೋಡಲ್, ರಕ್ತ ಬರ್ತಾ ಇದೆ ತಲೆಗಿಂದ. ಇವನು ನಾನು ಒಯ್ದ್ನಿ ಅಂತ ಹೇಳ್ತಾವನೆ. ಅರಿ ಕಿತ್ತೋದ್ ನನ್ನ ಮಗನ ಹೇಳ್ದ್ನಾ? ಇವನಪ್ಪ, ನಮ್ಮಂತ ಬಡವ್ರು ನಿಮ್ಗೆಲ್ಲ ಕಿತ್ತೋಗಿರೋರೆ ಕಣ್ಣಿಗೆ ಕಾಣಿಸೋದು. ನಮ್ಮ ಅಣ್ಣಗೆ ತಲೆ ಓಳಾಗಂಗೆ ಹೊಡ್ದವನಲ್ಲ ನಿಮ್ಮಣ್ಣ, ಅದು ಲೆಕ್ಕಕ್ಕೆ ಬರೀಲಲ್ಲ. ನಾವೇನ ಇಷ್ಟು ಮಾಡ್ಬಿಡ್ಲಿ, ಎಷ್ಟು ರಾದಂತ ಮಾಡ್ತೀರಿ ನೀವು? ಬಾರಾಯ್ತಾ ಬಾರಾಯ್ತಾ ನೀನು? ರುದ್ರ ಈ ಅಪ್ಪನ ಬದುಕವನೆ, ಸತ್ತೋಗಿಲ್ಲ. ಚಿಕ್ಕಣ ಎತ್ಕ, ಅವ್ರ ಮನೆಗೆ ಎತ್ಕೊಂಡೋಗಣ ಎತ್ಕ. ಹೋಗಿ ಇವಾಗ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ಇನ್ನ ಇಲ್ಲೇ ನಿಂತಿದ್ಯಲ್ಲ, ಹೋಗ ಕೊಡೋಗ ಪೊಲೀಸ್ ಕಂಪ್ಲೇಂಟು. ನಿಮ್ಮನ್ನಂತೂ ಸುಮ್ಮನೆ ಬಿಡಲ್ಲ, ಇವತ್ತು ನಮ್ಮ ಅಣ್ಣನ ಒಯ್ದಿದ್ದೀರಿ, ನಾಳೆ ನನ್ನ ಒಯ್ತೀರಿ. ನಡಿ ಚಿಕ್ಕಣ ನೀನ, ನಾಯಿ ಅದು ಯಾವಾಗಲೂ ಬೊಗಳ್ತಾನೆ ಇರ್ತದೆ, ಅದು ಯಾರು ಕಂಪ್ಲೇಂಟ್ ಕೊಡ್ತಾನೆ ಕೊಳ್ಳಿ. ಏನು ಮಾಡ್ತಾ ಇದ್ರಿ ನೋಡ, ಹೋಗಿ ಕಂಪ್ಲೇಂಟ್ ಕೊಡ್ತೀನಿ ನಿಮ್ಮ ಚಿಕ್ಕಣ್ಣ ಮೇಲೆ. ಅದೇನು ಮಾಡ್ತೀರೋ ಮಾಡ್ಕೊಳ್ರಿ. ಅವಳು ಮಾಡೋಕೆ ಮುಂಚೆ ನಿನ್ನೆ ಸ್ಟೇಷನ್ಗೆ ಹಾಕ್ತೀನಿ, ನಿನ್ನ ಸ್ಟೇಷನ್ಗೆ ಹಾಕ್ತೀನಿ ಅಂತಲ್ಲ, ಇವಾಗ ಅವ್ರ ಅಣ್ಣನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡೋಗ್ಲಿ, ಅವಾಗ ತಿಳಿತೈತೆ ಅವಳ್ಗ.
ರಘು, ಏನಾಯ್ತಪ್ಪ? ನಂಗೇನು ಗೊತ್ತಿಲ್ಲಮ್ಮ, ಭಾವನವರಿಬ್ರು ಎತ್ಕೊಂಬಂದ್ರಪ್ಪನ.
ಏನೂ ಆಗಿಲ್ಲತ್ತೆ, ಹುಣ್ಸೆ ಮರದ ಹತ್ರ ಬಿದ್ದೋಗಿದ್ರು. ನಮ್ಮ ಚಿಕ್ಕಣ್ಣ ಮುಂದ್ಗ ಬರ್ತಾ ಇದ್ನು, ತೋಟದಿಂದ ನಾನು ಚಿಕ್ಕಣ್ಣಿಂದ ಬರ್ತಾ ಇದ್ನಿ, ರಕ್ತ ಸೋತಾಯ್ತು. ನೋಡ್ತಾ ಇದ್ರೆ ಅಷ್ಟೊತ್ತಿಗೆ ರಾಜಪ್ಪನ್ ಬಂದು ನೀನೇ ಏನೋ ಮಾಡಿರೋದು, ನೀನೇ ಏನೋ ಮಾಡಿರೋದು, ಹ್ಞೂ ನಾನು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಹಂಗೆ ಹಿಂಗೆ ಅಂತ ಹೇಳ್ತಾವನೆ.
ಕೊಡ್ಲಿ ಬಿಡು ಪೊಲೀಸ್ ಕಂಪ್ಲೇಂಟು, ನಮಗೂ ಹೇಳಕ್ ಬರ್ತೈತೆ.
ಇರು ರಘು, ನಿಮ್ಮ ಅಪ್ಪನ ಎತ್ತೇಳಿ ಏನು ಹೇಳ್ತಾರೆ ನೋಡೋಣ. ಅಲ್ಲ, ತಲೆ ಒಳಗೆ ರಕ್ತ ಸುರಿತಾಯ್ತಲ್ಲ ಪಾಪ.
ಏನಾದ್ರೂ ಒಂದೊಂದು ರುದ್ರ, ಏನಾದ್ರೂ ಒಂದೊಂದು. ಅಯ್ಯೋ, ನಂಗೆ ನೆಮ್ಮದಿನೇ ಇಲ್ದಂಗೆ ಆಗೋಗ್ಬಿಟ್ಟೈತಿ ಇವರಿಂದ. ಏನಕ್ಕಾದ್ರೂ ಇವ್ರು ಒಟ್ಟಿಗೆ ಹುಟ್ಟಿದ್ನೋ ಅನ್ಸೈತೆ ನನಗೆ. ಒಂದು ತಪ್ಪಿದ್ರೆ ಒಂದು, ಒಂದು ತಪ್ಪಿದ್ರೆ ಒಂದು ಅನಾಹುತ.
ಯಾರಿದ್ರಪ್ಪ ಅಲ್ಲಿ?
ಯಾರು ಇಲ್ಲ ಕಾಮಾಕ್ಷಮ್ಮ, ನಾನೇ ಇದ್ದಿದ್ದು. ನಾನೇ ನೋಡಿದ್ನೆ ಈ ಗೌನ ಬಿದ್ದೋಗಿದ್ನ, ಅದಕ್ಕೆ ಮಾತಾಡ್ಸ್ತಾ ಇದ್ನೆ. ಅಷ್ಟೊತ್ತಿಗೆ ರಾಜಪ್ಪನ್ ಬಂದ್ಬಿಟ್ಟು ನೀನೇ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ, ನೀನೇ ನಮ್ಮ ಅಣ್ಣನ ಒಯ್ದಿರೋದು ಹಂಗೆ ಹಿಂಗೆ ಅಂತ ಅವನೇ.
ನೋಡಿದಂತೇನೋ ಅವ್ನು ನೀನು ಒಯ್ದಿದ್ವಾ?
ಅದೇನೋ ನಾನು ತಿಳಿದು ಹಂಗೆ ಹೇಳಿದ್ನು.
ಅಪ್ಪ, ಏನು ತಲೆ ಎಷ್ಟೊಂದು ನೋಯ್ತೈತೆ.
ಎದ್ದೇಳು ಎದ್ದೇಳು. ಯಾಕೆ ಏನಾಯ್ತು? ಹಾ, ಮುಂಚೆ ಮರದ ಹತ್ರ ಬಿದ್ದೋಗಿದ್ದಂತಲ್ಲ, ಏನಾಯ್ತು?
ಕಮೋ ಕಮೋ.
ಇಲ್ಲೇ ಇದ್ದೀನಿ, ಎದ್ದೇಳು. ಏನಾಯ್ತು?
ಅಯ್ಯೋ, ಹುಂಚೆ ಮರ್ತಕ್ಕೆ ಬಂದ, ಯಾಕೋ ತಲೆ ಸುತ್ತಂಗಾಯ್ತು, ತಲೆ ಸುತ್ತಿ ಬಿದ್ದೋಗ್ಬಿಟ್ನೆ. ಯಾರು ಇಲ್ಲಿ ಕರ್ಕೊಂಬಂದಿದ್ವಾ?
ಚಿಕ್ಕವನು ರುದ್ರನು ಕರ್ಕೊಂಬಂದ್ರು. ಅದ್ಯಾಕೆ ತಲೆ ಸುತ್ತಂಗಾಯ್ತು?
ಯಾಕೋ ಏನೋ ತಿಳಿದು ತಲೆ ಸುತ್ತಂಗಾಯ್ತು ಅಷ್ಟೇ.
ಮತ್ತೆ ರಾಜನ್ ಬಂದು ಚಿಕ್ಕವನು ಇಲ್ದಿದ್ದೆಲ್ಲ ಹೇಳ್ತಾನಂತೆ, ನೀನೇ ನಮ್ಮ ಅಣ್ಣನೇನೋ ಮಾಡಿರೋದು, ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಹಂಗೆ ಹಿಂಗೆ ಅಂತ.
ಇಲ್ಲ, ಚಿಕ್ಕೋನಿರಿಲ್ಲ ನಾನು ಬಿದ್ದೋದಾಗ. ಏ ಪಾಪ, ಇಲ್ದಿದ್ದೆಲ್ಲ ಹೇಳ್ಬಾರ್ದು, ಚಿಕ್ಕೋನಿರಿಲ್ಲ.
ನೋಡ್ದತ್ತೆ ಮಾವನ್ ಹೇಳ್ತಾ ಇರೋದು? ಆ ಇವಾಗ ಈ ರಾಜನ್ ಏನು ಮಾಡ್ಬೇಕು ಹೇಳು, ಏನು ಮಾಡ್ಬೇಕು ಹೇಳತ್ತೆ? ಈ ಒಂದು ಭಾರಿ ಕಿರಿಕಾಗ್ಬಿಟ್ಟಿದತ್ತೆ. ನನಗೆ ಬರ್ತಾ ಇರೋ ಕೋಪಕ್ಕೆ ಮೋಚಿ ತಗೊಂಡೋಗಿ ಪಿಸ್ಗಳಾಕ್ಬೇಕು ಅನ್ಸುತ್ತೆ. ಏನು ಬಂದಿರೋದು ಇವನ್ಕ? ಇಲ್ದಿದ್ದೆಲ್ಲ ದೂರ ಹಾಕೋದು ನಮ್ಮ ಮೇಲೆ. ನಾವೊಬ್ಬರು ಕೆಟ್ಟವ್ರು ಬಯಸೋರೇ ಅಲ್ಲ, ನಮ್ಮ ಮೇಲೆ ಇವ್ನು ಸುಮ್ಮ ಸುಮ್ಮನೆ ಅಪವಾದ ಹಾಕೋದು.
ಏನಪ್ಪ ನಿನ್ ತಮ್ಮ ನಿಂಗೆ ಹೇಳ್ತಾನಂತಲ್ಲ, ಸರಿನಾ?
ಏ ಅವನು ಯಾವ ಜ್ಞಾನದಾಗ ಹೇಳಿದ್ನ ಏನೋ ಬಿಡಪ್ಪ. ನಾನೇ ತಲೆ ಸುತ್ತಿ ಬಿದ್ದೋಗಿದ್ವ. ಚಿಕ್ಕೋನು ಇರಿಲ್ಲ, ಯಾರೂ ಇರಿಲ್ಲ, ಯಾಕೋ ಸುಸ್ತಾದಂಗೆ ಆಯ್ತು, ಅಲ್ಲೇ ತಲೆ ಸುತ್ತಿ ಬಿದ್ದೋಗ್ಬಿಟ್ನೆ.
ಅಣ್ಣ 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 ಹೆಂಗಿದೆಣ್ಣ?
ಯಾಕೋ ಯಾಕೆ ಬಂದಿದ್ದು ನೀನು ಇಲ್ಕ? ನಡಿ ನಡಿ, ಬರಬೇಡ ನೀನು ನಮ್ಮ ಮನೆ ಒಳಗೆಲ್ಲ, ನೀನು ಬರಬೇಡವಾ.
ಅಲ್ಲಣ್ಣ, ನಾನು ನೋಡಿಲ್ಲ ಅಂತಂದಿದ್ರೆ ಏನು ಗತಿ? ಹಾಂ, ಚಿಕ್ಕವನ್ ಹಂಗೆ ಇಟ್ಕೊಂಡು ಹೋಯ್ತಾ ಇದ್ನಲ್ಲ ನಿನ್ನ. ಹಾಂ, ನಾನು ನೋಡೋಬಿಟ್ಕೆ ಸರೋಯ್ತು, ಇಲ್ಲ ಅಂದಿದ್ರೆ ಏನು ಗತಿ?
ಹಾಕು ರುದ್ರ, ಇನ್ನೂ ಸರಿಯಾಗಿ ಹಾಕು. ನಮ್ಮ ಅಪ್ಪನ ತಲೆ ಹೊಡೆದಿರೋದು ಇವನೇ, ನನಗೆ ಗೊತ್ತು ಈ ಕೆಲಸ ಆತೈತೆ ಅಂತ.
ಏ ರಘು ಬಿಡ.
ರಘು ರುದ್ರ
ಇಲ್ಲ ಸುಮ್ಮನೆ ಇರತ್ತೆ, ಇವನ್ಗೆ ವಾಂಚ್ಬೇಕು, ಜಾಸ್ತಿ ಆಗೋಯ್ತು ಇವಂದು.
ನನ್ನೇ ಹೇಳ್ತೀರಾ? ನಿಮ್ಮನ್ನೆಲ್ಲ ಒಂದು ಕೈ ನೋಡ್ಕೊಂತೀನಿ ನೋಡ್ಕೊಂತೀನಿ ನಿಮ್ಮನ್ನೆಲ್ಲ ಒಂದು ಕೈಯೇ.
ನಡಿಯಲೈ, ನಡಿಯ ನಡಿಯ ಇಲ್ಲಿಂದ.
ಏಯ್, ದುಡ್ಡದಂತ ದುರಾಂಕಾರ ಬೀಳ್ತಾ ಇದ್ದೀನೋ? ಸ್ವಂತ ಚಿಕ್ಕಪ್ಪನಿಗೆ ಬೆಲೆ ಕೊಡಲ್ಲ ನೀನು.
ಸರಿಯಾಗಿದ್ದ ಪ್ರಾಣ ಬೇಕಾದ್ರೂ ಕೂಡ ನಾನು ನಿನ್ನಂತವನ್ಕೇನೋ? ಏನ್ ನಿನ್ನಂತವನ್ ಬೆಲೆ ಕೊಡೋದು? ನಡಿಯ ಇಲ್ಲಿಂದ. ಇನ್ಮೇಲಾದ್ರೂ ಅಷ್ಟು ಹುಷಾರಾಗಿ ನೋಡ್ಕೊಂಡು ಓಡಾಡಪ್ಪ, ಈಗ ಜನ ಸರಿಲ್ಲ. ಅವನಾಗ ನಿನ್ ತಲೆ ಕೇಟ್ ಹಾಕಿಲ್ಲ ಅಂತಂದಿದ್ರೆ ನೀನು ಎಷ್ಟು ಮುಗ್ಧವಾಗಿ ಮಾತಾಡ್ತಾ ಇದ್ದೋ. ನನಗ್ ತಿಳಿದ ನಿನ್ ಬುದ್ಧಿ? ಅವನ್ ಏಟ್ ಹಾಕಿರೋದಕ್ಕೆ ಯಾಕೆ ಇಲ್ಲಿಗೆ ಬಂದಿದ್ಯಾ ಹೋಗ ಅಂದಿದ್ದು. ಅವನ ಒಯ್ದಿದ್ ನಿನ್ನ? ಹಾ, ಮಾತಾಡುವ. ಏನ್ ಮಾತಾಡ್ತಾನೆ? ಬಿಟ್ಕೊಡ್ತಾನ ತಮ್ಮನ್ನ?
ಅತ್ತೆ, ನಾನು ಈ ಸತಿಗೆ ಬಿಟ್ಟಿದ್ದೀನಿ, ಇನ್ನೊಂದು ಸತಿ ಏನ ನಮ್ಮ ವಿಷಯಕ್ಕೆ ಬಂದ್ರೆ ನಾನು ಸುಮ್ಮನೆ ಇರಲ್ಲ ನೋಡು.
ಇಲ್ಲ ಹೋಗಪ್ಪ, ಏನಾನ ಸಿಕ್ಕಿದ್ರೆ ನಾನು ಹೇಳ್ತೀನಿ ಹೋಗು. ನಿನ್ ಪಾಡಕ್ ನೀನ್ ಇರೋ, ಯಾಕೋ ಎಲ್ಲಾರು ಸುದ್ದಿ ಕೋತಿ ಅಂತ ಹೇಳ್ತೀನಿ ಹೋಗು. ಸುಳ್ಳು ಹೇಳ್ದಿರೇಳು ನನ್ನ ಹತ್ರ ಹೇಳಿ, ಯಾರು ಒಯ್ದಿದ್ ನಿನ್ನ? ಹಾ,
ಏ ಯಾರು ಹೋಯ್ತಿಲ್ಲ ಬಿಡು, ನಾನೇ ತಲೆ ಸುತ್ತಿ ಬಿದ್ದೋಗಿದ್ದು.
ಯಾಕೆ ಸುಳ್ಳು ಹೇಳ್ತಾ ಇದೀಯಾ? ನಿಜ ಹೇಳು. ಇವಾಗ ಏನ್ ನಿನ್ನಿಂದ ಮಕ್ಳ ಹತ್ರ ನಂಗೆ ಮರ್ಯಾದೆ ಇಲ್ಲ, ತಲೆ ಎತ್ತು ಮಾತಾಡಕ್ಕಾಗಲ್ಲ ಅಂತ ಕೆಲಸ ಮಾಡ್ತೀಯ. ನನ್ನ ಮಕ ನೋಡ್ಕೊಂಡು ಸುಮ್ಮನೆ ಅವ್ರೆ, ಇಲ್ಲ ಅಂದಿದ್ರೆ ನಿನ್ನ ಇವಾಗ ಇಷ್ಟೊತ್ತಿಗೆ ಈ ಮನೆಯಿಂದ ಆಚೆ ಹಾಕಿರೋರು. ನಿಜ ಹೇಳು.
ಅಲ್ಲೇ ಅವನು ರಘು ಅಷ್ಟೇ ತಂದವನಲ್ಲ, ಅದನ್ನೆಲ್ಲ ಕ್ಯಾನ್ಸಲ್ ಮಾಡ್ಸು, ನಂಗೆ ಮನೆ ಬಿಡಿಸ್ಕೊಡು, ಜಮೀನು ಬಿಡಿಸ್ಕೊಡು ಅಂತನ್ನುವ. ನನಗಾಗಲ್ಲಪ್ಪ, ಇಷ್ಟಿನಿಂದ ನಿನ್ನ ಮಾತು ಕೇಳಿ ಕೆಟ್ಟಿದ್ದು ಸಾಕು ಅಂತ ಹೇಳ್ಬಿಟ್ಟು ಬೈದ್ಬಿಟ್ಟು ಮುಂದಕ್ಕೆ ಬಂದೆ. ಹಿಂದ್ಗಡೆಯಿಂದ ಬಂದು ಹಾಕ್ಬಿಟ್ನು.
ನೋಡ್ದಮ್ಮ, ನೋಡ್ದಾ? ಹಾ, ಇಷ್ಟಿನಿಂದ ತಮ್ಮನು ನನ್ನ ತಮ್ಮನು ನನ್ನ ತಮ್ಮನು ಅಂತ ತಲೆ ಮೇಲೆ ಕೈ ಮೆರೆಸ್ತಾ ಇದ್ನಿ, ಇವತ್ತು ನೋಡ್ದಾ?
ಅಣ್ಣನ ಪ್ರಾಣ ತೆಗಿಯಕ್ಕೆ ರೆಡಿಯಾಗಿ ನಿಂತವನೆ. ಏನ್ ಮಾಡ್ಬೇಕಮ್ಮ ಇಂಥವ್ರನ್ನೆಲ್ಲ? ಹೇಳಮ್ಮ. ಏನ್ ಮಾಡ್ತೀಯ ಬಿಡಪ್ಪ, ಏನ್ ಮಾಡೋಕ್ಕಾಗಲ್ಲ. ಅವ್ನ್ಗೆ ದುಡುಕ್ ಬುದ್ಧಿ, ಅವ್ನಿಗಿಷ್ಟು ವಯಸ್ಸಾದ್ರೂ ಇನ್ನೂ ಬುದ್ಧಿ ಬಂತಿಲ್ಲ ಬಿಡು. ಹಿಂಗೆ ಹಿಂಗೆ ಏನ್ ತಪ್ಪು ಮಾಡಿದ್ರು ಅದನ್ನೆಲ್ಲ ನೀವು ಸಮಜಾಯಿಸ್ಕೊಂಡು ಯಾವಾಗ ಬರ್ತೀರೋ ಅವನಿನ್ನ ತಲೆ ಮೇಲೆ ಎತ್ತಿ ಕುತ್ಕೊಂತಾನೆ. ಇವತ್ತು ತಲೆ ಕೊಡ್ದು ನಾಳೆ ನಾ ಪ್ರಾಣಕ್ಕೆ ತೊಂದರೆ ಮಾಡಿದ್ರೆ ಏನಮ್ಮ ಮಾಡ್ತೀಯಾ? ನಾನು ಕಾವಲಿರ್ತೀನ, ನೀನ್ ಕಾವಲಿರ್ತೀಯಾ? ಇಲ್ಲ ಬಿಡಪ್ಪ, ಇನ್ಮೇಲೆ ಆಡೋದಕ್ಕೆ ಹೋಗಿ ಇಬ್ರು ಜೊತೆಗೆ ಓದ್ತೀರ. ಇನ್ಮೇಲಿಂದ ಆದ್ರೂ ಹುಷಾರಾಗಿ ಬದುಕು ಅಂತ ಹೇಳು ನಿನ್ ಗಂಡಕ. ಯಾಕೆ ನಮ್ಮ ಮಾನ ಮರ್ಯಾದೆ ತೆಗಿತಾ ಇದ್ದೀರಾ? ಎಲ್ಲಿದ್ಯಾ? ಹಾ, ಬಂದಾ?
ಏನಂಬುಜಿ, ಬನ್ನಿ ಬನ್ನಿರು. ಏಕ
ಬಾಯ್ಲಿ ಬಾ ಬಾ.
ಇದಕ್ಕೆ ಬೆಂಕಿ ಕಂಡೆ ತಂದಿದ್ಯಾ? ನಂಗೆ ದಿಷ್ಟಿ ತೆಗಿತೀಯನಾ? ಅಯ್ಯ, ಈ ವಯಸ್ಸಿನಾಗ ಏನು ದಿಷ್ಟಿ ಆಗಿತ್ತದ ಬಿಡು, ವಯಸ್ಸಾಗ್ಬಿಟ್ಟದ ನಂಗೆ.
ನಿಂಗೆ ವಯಸ್ಸಾಗದಾ? ಹಾ, ನಿಂಗೆ ವಯಸ್ಸಾಗ್ಬಿಟ್ಟದೇನಾ?
ವಯಸ್ಸಾಗೋಗದೆ ಮುದುಕು ನಾನು. ಹಾಂ, ಈ ವಯಸ್ಸಿನಾಗ ನಂಗೆ ದಿಷ್ಟಿ ಆಗ್ತದಾ? ತಕ ತಕ ಪಕ್ಕಕ್ಕೆ ಎತ್ಕ, ಆ ಮಕ್ಕಳ ಮೇಲೆ ನಾ ಬಿದ್ದಾತು.
ನಿಂಗೆ ವಯಸ್ಸಾಗದಲ್ಲ? ಹಾ,
ಅಯ್ಯೋ ಭಗವಂತ, ಕೇಳಿದ್ದನ್ನ ಕೇಳ್ತಾಳೆ, ಕೇಳಿದ್ದನ್ನ ಕೇಳ್ತಾಳೆ, ವಯಸ್ಸಾಗೋದಲ್ಲ ವಯಸ್ಸಾಗೋದಲ್ಲ ಅಂತ. ಹ್ಞೂ, ವಯಸ್ಸಾಗದೆ.
ಈ ಬೆಂಕಿ ಏನ್ ತಂದಿರೋದು ಅನ್ಕೊಂಡಿದ್ಯಾ?
ನನಗೆ ದಿಷ್ಟಿ ತೆಗಿಯಕ್ಕ ಇವತ್ತು ಇದಕ್ಕೋಯ್ದ್ನಲ್ಲ ಪೇಟಕ್ಕ ಹೆಣ್ಣು ನೋಡಕ್ಕ, ಅಲ್ಲೆಲ್ಲ ದಿಷ್ಟಿ ಆಗಿರ್ತದೆ ಅಂತ ನಂಗೆ ದಿಷ್ಟಿ ತೆಗಿಯಕ್ಕೆ ತಂದಿರೋದು ನೀನು. ಇನ್ನೇನು ತಂದಿರ್ತೀಯಾ?
ನೀನು ಮೂತಿಕ ದಿಷ್ಟಿ ಬೇರೆ ತೆಗಿಬೇಕಾ? ಆ, ಏನ್ ಸುರು ಸುಂದರಾಂಗನು ದೇವಲೋಕದಿಂದ ಇಲ್ಲಿ ಬಂದ್ಬಿಟ್ಟಿದ್ಯಾ? ಗಂಧರ್ವ ಮಹಾರಾಜನು ನಿಂಗೆ ದಿಷ್ಟಿ ತೆಗಿತಿದ್ರೆ ಆತದ?
ವಾ, ನಂಗೆ ದಿಷ್ಟಿ ತೆಗಿಯಕ್ಕಲ್ಲ, ಸಾಂಬ್ರಾಣಿ ಹಾಕಕ್ಕ. ಆ ಮಡ್ಕೊ ಇಕ್ಬಿಡೋಗು, ಆ ಮಡ್ಕೋಗ, ಆ ಮಕ್ಕಳ ಮೇಲೆ ಬಿದ್ದಾತು ಬೆಂಕಿ, ಆ ಮಡ್ಕೊ ಇಕ್ಬಿಟ್ಟು ಆ ಸಾಂಬ್ರಾಣಿ ಹಾಕು.
ಅಲ್ಲ, ಎಷ್ಟು ಮೋಸ ನಿನ್ನ ಹತ್ರ. ಹಾ, ಕಾಲ್ದಿಂದ ನಂಗೆ ಮೋಸ ಮಾಡ್ಕೊಂಡೆ ಬಂದ್ಬಿಟ್ಟಲ್ಲ, ನಿಂಕು ಮಾತ್ರ ಒಳ್ಳೇದಾಗಲ್ಲ. ಆ ದೇವ್ರು ಒಳ್ಳೇದಂತೂ ಮಾಡೋದೇ ಇಲ್ಲ ನಿಂಕ.
ನಾನೇನು ಮೋಸ ಮಾಡಿದ್ ನಿನ್ಕ? ಹಾಂ, ಅದು ಏನೇನೋ ಮಾತಾಡ್ತಾ ಇರ್ತಾಳೆ, ನಂಗೇನು ಒಂದು ಅರ್ಥ ಆಗಲ್ಲ. ಏನಕ್ಕೆ ಇವಾಗ ನೀನು ಬೆಂಕಿ ತಂದಿರೋದು? ತೆಗಿ ತೆಗಿ, ದೂರ ಇಕ್ಕು ಬೆಂಕಿ.
ಇವತ್ತಂತೂ ನೀನು ಬಾಯಕ್ಕೆ ಈ ಬೆಂಕಿ ಹಾಕೋರ್ಕು ಬಿಡಲ್ಲ ಅಷ್ಟೇ. ನಾನು ನಿನ್ ಬಾಯಿಗೆ ಬೆಂಕಿ ಸುರಿಯಬೇಕು ನಾನು.
ಲೇ, ಬಾಯಿಗೆ ಬೆಂಕಿ ಸುರಿದ್ರೆ ಬಾಯಿ ಇರ್ತದೆ, ಬಾಯಿ ಬೆಂದೋದದೆ.
ಬೆಂದೋಗ್ಬೇಕು, ಬಾಯಿ ಬೆಂದೋಗ್ಬೇಕಂತಾನೆ ನಾನು ಈ ಬೆಂಕಿ ಸುರಿಯಕ್ ಬಂದಿರೋದು. ಅದೇ ಅಲ್ಲೋಗಿ ನಿಂತ್ಕೊತಾ ಇದೀಯಾ? ಬಾಯ್ ತಮ್ಮ ಮಾನವಾಗಿ ಬಂದ್ಬಿಡು, ಇಲ್ಲ ಅಂತಂದ್ರೆ ಇವತ್ತು ನಿಂಕ ಏನ್ ಮಾಡ್ತೀನಿ ನೋಡು.
ಏಯ್, ಏನು ಬಂದಿರೋದು ನಿಂಕ? ಏನು ಬಂದಿರೋದು ಹೇಳ? ಅದೇನು ಬೆಂಕಿ ಕಂಡ ಇಕ್ಕೊಂಡ್ ಬಂದಿದ್ಯಾ? ನಡಿ ನಡಿ.
ಇವತ್ತಂತೂ ನಾನು ನಿನ್ನ ಸುಮ್ಮನೆ ಬಿಡೋ ಮಾತೇ ಇಲ್ಲ. ಇವತ್ತು ನಿಂಗೆ ಒಂದು ಗತಿ ಇಡಿಸ್ತೀನಿ, ನೋಡ್ತಾ ಇರೋ.
ಥೋ, ಇವಳ್ದು ಒಂದು ತಲೆನೋವಾಯ್ತಲ್ಲ. ಯಾಕೆ, ಏನಾಯ್ತೆ ಅಂಬುಜಿ ನಿಂಕ?
ಮುಂದುವರಿಯುವುದು.